ಅವಾಗ ಇದು ನಿಮ್ಗೆ ಅನಿಸ್ಲಿಲ್ವಾ?
ನೋಡ್ರಿ, ಆವಾಗ ಮೊದಲಿದ್ದು ಯಾವಾಗ ಯಾವಾಗ ಸಂದರ್ಭ, ಫಸ್ಟ್ ಆಫ್ ಆಲ್ ಯಾವ ಚರ್ಚೆಗಳಿಗೆ ಅವಕಾಶವನ್ನು ಕೊಡ್ತಿರಲಿಲ್ಲ. ಈಗ CAG ವರದಿ ಬಂತು ಅಂತಂದ್ರೆ CAG ವರದಿಯೊಳಗೆ ಅಥವಾ ಇನ್ಯಾವುದಾದ್ರೂ ಕಾನ್ಸ್ಟಿಟ್ಯೂಷನಲ್ ಬಾಡಿಗಳಿದ್ದಂಥ ಸಂದರ್ಭದಲ್ಲಿ ಆ ಚರ್ಚೆಗೆ ಅವಕಾಶ ಕೊಡಲಾರ್ದಾಗ ಕೆಲವು ದಿವಸಗಳ ಕಾಲ ನಡೆದಿದೆ. ಆದರೆ ವಿತೌಟ್ ಎನಿ ವ್ಯಾಲಿಡ್ ರೀಸನ್ ಈ ಸರ್ತೆ ಇವ್ರದ್ದೇ ಪಾರ್ಟಿ ಸರ್ಕಾರ, ನಾವು ಈಗ ಬಂದು 11 ವರ್ಷ ಆಯಿತು. ಇದಕ್ಕಿಂತ ಮೊದಲು ಇವರೇನೊಂದು 58 59 ವರ್ಷಗಳ ಕಾಲ ಸುದೀರ್ಘವಾಗಿ ಅಧಿಕಾರ ನಡೆಸ್ಯಾರ. ಆ ಎಲ್ಲ ಸಂದರ್ಭದಲ್ಲಿಯೂ ಸಹಿತ ಈ ರೀತಿಯ ವಿಷಯಗಳು ಬಂದಾಗ ಏನು ರೂಲಿಂಗ್ ಕೊಟ್ಟಿದ್ದಾರೆ, ಆ ರೂಲಿಂಗದ ಆಧಾರದ ಮೇಲೆ ನಾವು ಅವರಿಗೆ ಹೇಳಿದ್ವಿ, ನಿಮಗೆ ಯಾವ ಬೇಕಾದ ಚರ್ಚೆಗೆ ನಾವು ತಯಾರಿದ್ದೀವಿ, ಆದರೆ ಇದು ಸಬ್ಜುಡಿಸ್ ಇದೆ ಮತ್ತು ಇದರ ಜೊತೆಗೆ ಚುನಾವಣಾ ಆಯೋಗ ತೀರ್ಮಾನ ತೆಗೆದುಕೊಂಡಂದಕ್ಕೆ ಉತ್ತರ ಕೊಡಲಿಕ್ಕೆ ಚುನಾವಣಾ ಆಯೋಗ ಅದು ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಬಾಡಿ ಅಲ್ಲ. This is the what ಅವತ್ತು ಬಲರಾಮ್ ಜಾಖಡ್ ಅವರು ಸ್ಪೀಕರ್ ಆಗಿದ್ದಾಗ ಭಾಳ ಡಿಟೇಲ್ಡ್ ಆದಂಥ ರೂಲಿಂಗ್ ಕೊಟ್ಟಿದ್ದಾರೆ. ಡಿಟೇಲ್ ರೂಲಿಂಗ್ ಇದೆ. If you want for academic purpose I will send it to all. ಅದರ ಆಧಾರದ ಮೇಲೆ ನಡ್ಸೋಕೆ ಕೊಟ್ಟಿಲ್ಲ ಇವರು. ಯಾವುದೋ CAG ವರದಿ ಇರಲಿಲ್ಲ, ಯಾವುದೋ ಸುಪ್ರೀಂ ಕೋರ್ಟ್ನವರು ಸ್ಟ್ರಿಕ್ಚರ್ ಪಾಸ್ ಮಾಡಿರಲಿಲ್ಲ. ಇವ್ರ ಕಾಲದಲ್ಲಿ ಸ್ಕ್ಯಾಮ್ಗಳ ಮೇಲೆ ಸ್ಕ್ಯಾಮ್ ಬರ್ತಾಯಿದ್ದು, ವರದಿಗಳ ಮೇಲೆ ವರದಿ ಬರ್ತಾಯಿದ್ದು, ಆ ವರದಿಗೆ ಚರ್ಚೆಗೆ ಅವರು ತಯಾರಾಗ್ತಿರಲಿಲ್ಲ. This is the difference. ಎರಡನೇದಾಗಿ, ಇವತ್ತು ಏನೋ ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಧರ್ಮಸ್ಥಳ ಇಶ್ಯೂವನ್ನು ಹ್ಯಾಂಡಲ್ ಮಾಡಿದೆ. ಅದು ಇವರ ಬೌದ್ಧಿಕ ದಿವಾಳಿಕೋರತನಕ್ಕೆ ಬುದ್ಧಿ ಇಲ್ಲದೆ ವರ್ತಿಸಿದರೆ ಕನಿಷ್ಠ ಪಕ್ಷ ಏನಾದರೂ ಷಡ್ಯಂತ್ರ ಮಾಡ್ಬೇಕಂದ್ರೆ ಅದಕ್ಕಾದರೂ ಸಂಪೂರ್ಣವಾಗಿ ಬುದ್ಧಿ ಆದರೂ ಉಪಯೋಗ ಆದರೂ ಮಾಡ್ಕೊಂಡು ಮಾಡಬೇಕಾಗಿತ್ತು. ದಕ್ಷಿಣ ಕನ್ನಡ ಪೊಲೀಸರು ಹೇಳಿದ್ದು ಈಗ ಹೊರಗಡೆ ಬರ್ತಿದೆ. ಕಾಮನ್ ಸೆನ್ಸ್ನ ಲಾಸ್ಟ್ ಟೈಮು ಇಲ್ಲೇ ಪ್ರೆಸ್ ಮೀಟ್ನಾಗ ಹೇಳಿದ್ದೆ, ಆ ಬುರುಡಿ ತೊಗೊಂಬಂದವನ್ನ ಮೊದಲು ಹಿಡಿದವನ್ನ ಅರೆಸ್ಟ್ ಮಾಡಿ ಬುರುಡಿ ಎಲ್ಲಿಂದ ತಂದೆಪ್ಪ ನೀನು ಅಂತ ವಿಚಾರಿಸ್ತಾನೂ ಇಲ್ಲ, ಒಂದು SIT ಮಾಡಿದರು. ಈಗ BJPಯವರು ಈಗ ಅವಾಗೂ ನಾನು ಹೇಳಿದ್ದೆ, ನಮ್ಮ ಪಾರ್ಟಿಯವರು ಅನೇಕರು ಹೇಳಿದ್ರು, ನೀವು ಮಾಡ್ತಾ ಇರುವಂಥ ರೀತಿ ಸರಿ ಇಲ್ಲ ಅಂತ. ಇಲ್ಲ, ಅವನು ಒಂದೆರಡು ಕಡೆ ಹೇಳಿದ್ದಾನೆ, ಅದನ್ನು ನಾವು ವೆರಿಫೈ ಮಾಡಿ ನೋಡ್ತೀವಿ ಅಂತ. 15 16 ಕಡೆ ಮಾಡಿ ನೋಡಿ, ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು SIT ಮಾಡೋದು ನಾವೆಲ್ಲ ಹೇಳಿದ್ವಿ ನಿಮಗೆ.
ಪೂರ್ತಿಯಾಗಿ ಇವತ್ತು ಯೂಟ್ಯೂಬರ್ ತಥಾಕಥಿತ ತಮ್ಮನ್ನೇ ತಾವು ಭಾರಿ ದೊಡ್ಡ ಪತ್ರಕರ್ತರು ಅನ್ನುವಂಥ ಯೂಟ್ಯೂಬರನ್ನು ನಂಬಿ ಕಾಂಗ್ರೆಸ್ ಪಾರ್ಟಿ ಹಳ್ಳಕ್ಕೆ ಬಿದ್ದಿದೆ. ಇವತ್ತು ಯಾವ ರೀತಿ ನಡ್ಕೊಂಡ್ರು ಅಂತಂದ್ರೆ ಅತ್ಯಂತ ಬುದ್ಧಿಹೀನರು ಹಿಂಗೆ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದು SIT ಮಾಡಿದರು, ಅವ ಬುರುಡಿ ತೊಗೊಂಬಂದ, ಆಮೇಲಿಂದ ಅವ್ರು ಯಾರೋ ಅಜ್ಜಿ ಹೇಳಿದರು, ಆ ಅಜ್ಜಿ ಸಂಬಂಧ ಅದಕ್ಕೊಂದು ಅವ್ರನ್ನ ಹಿಡ್ಕೊಂಡು ಎನ್ಕ್ವೈರಿ ಮಾಡೋದು, what is this nonsense ಅಂತ. ಇಡೀ ಜಗತ್ತಿನೊಳಗೆ ಬೇರೆ ಬೇರೆ ಅನೇಕ ದೇಶದ ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ ಹಿಂದೂ ಪಿಲಿಗ್ರಿಮೇಜ್ ಸೆಂಟರ್ಗಳಲ್ಲಿ ಈ ರೀತಿ ಕೊಲೆಗಳು, ಅತ್ಯಾಚಾರಗಳು ನಡೀತಾ ಇದೆ ಅನ್ನುವಂಥದ್ದನ್ನು ಬಿಂಬಿಸುವಂಥ ಪ್ರಯತ್ನ ಮಾಡ್ತಾಯಿತ್ತು. ನಾನು ಆರಂಭ ದಿವಸದಲ್ಲೇ ಡೆಲ್ಲಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಹೇಳಿದ್ದೆ. ನೀವು ಎಷ್ಟು ಜನ ಗಮನಿಸಿರಿ ಗೊತ್ತಿಲ್ಲ, ಇದ್ರೊಳಗೆ ಷಡ್ಯಂತ್ರ ಇದೆ, ಮೊದಲು ಅವ್ನು ಬಂದವನು ಹಿಡಿದು ಒಳಗೆ ಹಾಕ್ರಿ ಅಂತ. ನೀವು ಎಷ್ಟು ಜನ ಗಮನಿಸಿರಿ ನನಗೆ ಗೊತ್ತಿಲ್ಲ. ಆದರೆ ಅವನೇನೂ ಮಾಡಲಿಲ್ಲ, ಅವನ್ನೆಲ್ಲೋ ಹೊರಗೆ ಬಿಡ್ತಿದ್ರು ಅವನ್ನ. ಇದ್ರ ಹಿಂದೆ ಯಾರಿದ್ದಾರೆ, ಇದರ ಷಡ್ಯಂತ್ರ ಮಾಡಿದವರು ಯಾರು? ಯಾಕಂದ್ರೆ ಆಲ್ ಜಜೀರಾ, BBC, Germany ಅಂತಹ ದೇಶದೊಳಗೆ ಈ ರೀತಿಯಾದಂಥ ಅಪಪ್ರಚಾರಗಳು ನಡೆದು ಮತ್ತು SIT ಅವರು, ನನಗೆ SIT ಅವರ ಆಫೀಸರ್ ಬಗ್ಗೆ ಒಂದು ಸ್ವಲ್ಪ ಕನಿಕರ ಮೂಡ್ತಾ ಇದೆ. ಯಾರೋ ಪೊಲಿಟಿಕಲ್ ಬಾಸ್ ಹೇಳ್ತಾರಂತ, ಅಲ್ಲಿದ್ದಂಥ ಅಂತ ADGP ಲೆವೆಲ್ದಂಥ ಸೀನಿಯರ್ ಆಫೀಸರ್ಸು ಅವ ಹೇಳ್ತಾನಂತ ತಿಳ್ಕೊಂಡು ತಕ್ಕೋತ ಹೋದ್ರಪ್ಪ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ. ಹಾಗಾಗಿ ಇದರ ಹಿಂದಲ್ಲಿ ದಕ್ಷಿಣ ಕನ್ನಡ ಪೊಲೀಸರು ಅವ್ನು ವೆರಿಫೈ ಮಾಡ್ತೀವಿ ಅಂತ ಹೇಳಿದಾಗ ಯಾಕೆ ಅಲೋ ಮಾಡಲಿಲ್ಲ? ಯಾರು ಹಿಂದಾರ ಇದರಿಂದ? ಇದ್ದಕ್ಕಿದ್ದಂಗೆ ಯಾಕೆ SIT ರಚನೆ ಮಾಡಿದ್ರಿ? SIT ಒಳಗೆ ಏನಪ್ಪ ಇವತ್ತು SIT ಯಾವಾಗ ರಚನೆ ಮಾಡ್ತಾರ? ಒಂದು ಯಾವುದು ಘನಘೋರವಾದಂಥ ಕೇಸ್ ಇದೆ, ಸಾಮಾನ್ಯ ಪೊಲೀಸ್ ವ್ಯವಸ್ಥೆಯಲ್ಲಿ ಆಗೋದಿಲ್ಲ ಅಂದಾಗ SIT ರಚನೆ ಮಾಡ್ತಾರೆ. ಇದರಲ್ಲಿ ಏನಿತ್ತು, ಯಾವುದೋ 20 ವರ್ಷದ ಹಿಂದಿನ ಯಾವನೋ ಒಬ್ಬ ಕೇಸ್ ಹೇಳ್ತಾನೆ. ಹೀಗಾಗಿ ಇದು ಹಿಂದೂ ಧಾರ್ಮಿಕ ನಂಬಿಕೆ ಮೇಲೆ ನಡೆದಂಥ ಟೂಲ್ ಕಿಟ್ಟದ ಮೂಲಕ ಪ್ರಾಯೋಜಿತ ದಾಳಿ ಇದು. ಈಶಾ ಫೌಂಡೇಶನ್ ಮೇಲಾಯಿತು, ಶನಿ ಶಿಂಗಣಾಪುರದ ಮೇಲಾಯಿತು, ಶಬರಿಮಲೆ ಮೇಲಾಯಿತು, ಈಗ ಧರ್ಮಸ್ಥಳದ ಮೇಲೆ ಕೈ ಹಾಕಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ ಸಹಿತ
ಟೂಲ್ ಕಿಟ್ ಯಾರು ಪಡೆದ್ರು ಸರ್? ಟೂಲ್ ಕಿಟ್ ಯಾರು ಪಡೆದ್ರು?
ಟೂಲ್ ಕಿಟ್ ಎಲ್ಲಿ ಮಾಡ್ಯ ಅಂತ ಅವ್ರು ಹೇಳ್ಬೇಕು. ಈಗ SIT ಮಾಡ್ಯಾರಲ್ಲ, SIT ಕೆಲಸ ಏನು ಮತ್ತೆ?
ಅಲ್ಲ, ಕಾಂಗ್ರೆಸ್ ಅವ್ರು ಪಡೆದವರ, ಯೂಟ್ಯೂಬರ್ ಪಡೆದವರು ಅಥವಾ ಗ್ಯಾಂಗ್ ಪಡೆದಿದೆ?
ಎಡಚರರು ಮಾಡಿದ್ದಾರೆ. ಎಡಚರರಿಗೆ ಕಾಂಗ್ರೆಸ್ ಪಾರ್ಟಿ ಇಂಡೈರೆಕ್ಟಾಗಿ ಬೆಂಬಲ ಕೊಟ್ಟಿದೆ. ಕಾಂಗ್ರೆಸ್ ಪಾರ್ಟಿ ಇವತ್ತು ಕಾಂಗ್ರೆಸ್ ಸರ್ಕಾರದಾಗಿಲ್ತ ಅಲ್ಟ್ರಾ ಲೆಫ್ಟಿಸ್ಟ್ ಏನು ಎಲಿಮೆಂಟ್ಸ್ಗಳಿದ್ದಾವೆ, these elements are playing behind the screen. ಇದನ್ನು this has to be unearthed. ಇದನ್ನು ನಾವು ಬಯಲಿಗೆಳಿಬೇಕು. ಕನಿಷ್ಠ ಪಕ್ಷ ಅವನೊಂದು ಪೊಲೀಸ್ ಸ್ಟೇಷನ್ದೊಳಗೆ ಅವನು ರಾತ್ರಿ ಯಾವಾಗ ಬಂದು ಹೇಳಿದ, ಅವನು ಎನ್ಕ್ವೈರಿ ಮಾಡಿ ಒಂದು ಎರಡು ಕಡೆ ಏನು ತೆಗೆದ್ರು, ಗುಂಡಿ ತೋಡಿದ್ರು, ಅವಾಗ ಇವನು ಕಸ್ಟಡಿ ಒಳಗೆ ಇಟ್ಕೊಂಡಿಲ್ರಿ. ಎಂಥ ನಾಚಿಕೆಗೇಡಿನ ಸಂಗತಿ. ಅವ್ನು ಹಂಗೆ ಬಿಟ್ರೆ ಅವನ್ನ.
ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಸೆಕ್ಯೂರಿಟಿ ಕೊಟ್ಟಿದ್ದಾರೆ.
ಅಲ್ಲ, ಅವಾಗ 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 ಸೆಕ್ಯೂರಿಟಿ ಏನಿರಲಿಲ್ಲ, ಅವನು ಎಲ್ಲೇ ಹೋಗಿರ್ತಿದ್ದವ.
ಅಲ್ಲೇ.
ಸೊ ಇದರಲ್ಲಿ ಹಿಂದೂ ವಿರೋಧಿ ಶಕ್ತಿಗಳು, ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಆ ಕಾಣದ ಕೈಗಳನ್ನು ಪತ್ತೆ ಹಚ್ಚಬೇಕು.
ಸರ್, NIA ಕೊಡಬೇಕನ್ನೋಂಥ ಒಂದು ಬೇಡಿಕೆ.
ನೋಡ್ರಿ, ಮೊದಲು ಸರಿಯಾಗಿ NIAಕ್ಕಿಂತ ಹೆಚ್ಚು ಮೊದಲು ಇದರ ಹಿಂದಿರುವಂಥ ಷಡ್ಯಂತ್ರ ಏನಂತ ತಿಳ್ಕೊಂಡು ನಿಷ್ಪಕ್ಷಪಾತವಾಗಿ ಹೈಕೋರ್ಟ್ ಮಾನಿಟರ್ ತನಿಖೆ ಆಗಲಿ. ಯಾಕಂದರೆ ಇದರೊಳಗೆ ನೇರವಾಗಿ NIA ಬರುವಂಥ ಸಬ್ ಪಾಯಿಂಟ್ಸ್ಗಳು ಇದೆ ಇಲ್ಲೋ ನನಗೆ ಗೊತ್ತಿಲ್ಲ. ಹೀಗಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ದು ನಾನು ಇಮಿಡಿಯೇಟ್ NIA ಅಂತ ಕೇಳಲ್ಲ, ಬಟ್ let court monitor ತನಿಖೆ ಆಗಲಿ. ಯಾವ ಆಧಾರದ ಮೇಲೆ SIT ಮಾಡಿದರು, ಯಾವ ಆಧಾರದ ಮೇಲೆ ಅವನು ಹೊರಗಡೆ ಬಿಟ್ರೆ, ಅವ ಒಂದು ಬುರುಡಿ ತೊಗೊಂಬರ್ತಾನೆ, ತಲೆ ಬುರುಡೆ. ಆ ಬುರುಡೆ ಹೆಂಗಸಿಂದ ಅದನ್ನು ಗಂಡಸಿಂದ ಅದನ್ನು ನೋಡ್ಲಾರ್ದ ಅವ ಹೇಳಿದಲ್ಲೇ ತಕ್ಕೋತ ಹೋಗ್ತಾರೆ, ಗುಂಡಿ ತಕ್ಕೋತ. ಅವನು ಹಿಡ್ಕೊಂಡು ತಮ್ಮ ಕಸ್ಟಡಿ ಒಳಗೂ ಇಟ್ಕೊಳ್ಳೋದಿಲ್ಲ. ಮತ್ತು ನಿನಗೆ ಇದನ್ನು ಕೊಟ್ಟಾವ ಯಾರು ಅಂತ ಕೇಳೋದಿಲ್ಲ. ಅವ ಈಗ ಹೇಳ್ತಾ ಇದ್ದಾನೆ ಯಾರೋ ನಾನು ಕೊಟ್ಟರೆ ಅಂಥೇಳಿ. ಅಂದ್ರೆ ರಾಜ್ಯ ಹೆಂಗೆ ನಡೆದಿದೆ ಅಂತ. ಇದೇ ಬೇರೆ ಯಾವುದಾದ್ರೂ ಧರ್ಮದ ಬಗ್ಗೆ ಆಗಿದ್ರೆ ಮಾಡ್ತಾಯಿದ್ರ ಈ ಧೈರ್ಯ ಬರ್ತಿತ್ತ ನಿಮ್ಗೆ?
ಇದು ಕಂಪ್ಲೀಟಾಗಿ ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲಿನ, ನಮ್ಮ ಪಿಲ್ಗ್ರಿಮೇಜ್ ಸೆಂಟರ್ ಮೇಲಿನ ಶ್ರದ್ಧೆಯನ್ನು ಕಮ್ಮಿ ಮಾಡಬೇಕು ಅನ್ನುವಂಥದ್ದು. ಈ ಮುಸುಕುಧಾರಿಯ ಹಿಂದೆ ಕೇವಲ ಅವನ ಮುಖ ಇಲ್ಲ, ಅದರ ಹಿಂದೆ ನಮ್ಮ ಸಂಪೂರ್ಣ ಶ್ರದ್ಧೆ ಮತ್ತು ನಮ್ಮ ನಂಬಿಕೆಗಳನ್ನು ಅಗಲಾಡಿಸಿ ನಮ್ಮ ಈ ವಿಚಾರಧಾರೆಗಳನ್ನೇ, ನಮ್ಮ ದೇಶದಲ್ಲಿ ಏನೊಂದು ಸಂಸ್ಕೃತಿ ಅದ, ಸಂಸ್ಕೃತಿಯನ್ನೇ ನಾಶ ಮಾಡಬೇಕನ್ನುವಂಥದ್ದಕ್ಕೆ ಹಂತ ಹಂತವಾಗಿ ನಡೀತಾ ಇರೋದು. ಶನಿ ಶಿಂಗ್ಣಾಪುರದಿಂದ ನೋಡಿಕೊಂಡು, ಇಶಾ ಫೌಂಡೇಶನ್ನಿಂದ ನೋಡಿಕೊಂಡು, ಆನಂತರ ಧರ್ಮಸ್ಥಳ, ಶಬರಿಮಲೆ, ಇದೆಲ್ಲ ನೋಡಿದರೆ ಬಹಳ ಸಹಜವಾಗಿ ಒಂದು ಅನ್ನಿಸ್ತಾ ಇರುವಂಥದ್ದು this is a planned one. ಅದಕ್ಕೆ ಈ ಪ್ಲ್ಯಾನ್ ಮಾಡಿರುವಂಥವ್ರು ಯಾರು, ಇದ್ರ ಹಿಂದಿರುವಂಥ ಸೂತ್ರಧಾರ ಯಾರು, ಇವುಗಳನ್ನೆಲ್ಲ ಹೈಕೋರ್ಟ್ ಮಾನಿಟರ್ ತನಿಖೆಯಲ್ಲಿ ಸರಿಯಾಗಿ ಪತ್ತೆ ಹಚ್ಚಬೇಕು. It is not a easy thing.
ಅಲ್ಲ ಸರ್, ಈಗ ಬರೀ ಇದು ಧರ್ಮಸ್ಥಳಕ್ಕಷ್ಟೇ ಸೀಮಿತ ಅಲ್ಲ. ನೀವೇ ಹೇಳೋ ಪ್ರಕಾರ ಶನಿ ಸಿಂಗ್ನಾಪುರ ಬೇರೆ ಬೇರೆ.
ಭಾಳ ಕಡೆ ಇದೆ.
ಹಂಗಾಗಿ ನೀವು.